ಸರ್ ನಮಸ್ತೆ, ತಮ್ಮ ಪರಿಚಯ?
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಹೊಯ್ಸಳ MR ಅಂತ. ಈಗ ರೀಸೆಂಟಾಗಿ ನಡೆದಿರುವಂಥ ಎಲೆಕ್ಷನ್ನಲ್ಲಿ, ನಮ್ಮ ಆಂತರಿಕ ಎಲೆಕ್ಷನ್, ಕಾಂಗ್ರೆಸ್ಸಲ್ಲಿ ನಡೆಯುವಂಥ ಎಲೆಕ್ಷನ್ನಲ್ಲಿ ಯುವ ಕಾಂಗ್ರೆಸ್ಸಿಂದ KR ಅಸೆಂಬ್ಲಿಲಿ ಅಧ್ಯಕ್ಷ ಸ್ಥಾನವನ್ನು ಪಡೆದಿದ್ದೇನೆ. ಸುಮಾರು ಒಂದು ತಿಂಗಳು ಕಾಲ ನಡೀತಾ ಇತ್ತು ಎಲೆಕ್ಷನ್. ಬಂದು ಒಂದು ತಿಂಗಳ ಕಾಲ ನಡೀತು. ಅದರಲ್ಲಿ 1708 ಮತಗಳನ್ನ ತಗೊಂಡು ಇವತ್ತು ಚುನಾವಣೆ ಗೆದ್ದಿದ್ದೇನೆ. ಮತ್ತು ಮೊನ್ನೆ ಈ ಸಂಡೇ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡರವರು ನನಗೆ ಪದಗ್ರಹಣ ಮಾಡಿದ್ದಾರೆ. ಆ ಮೂಲಕವಾಗಿ ಇವತ್ತಿನಿಂದ ಅಧ್ಯಕ್ಷನಾಗಿ ಮಾಡ್ತಿದ್ದೇನೆ.
ಸರ್, ತಾವು ಮೂಲತಃ ಉದ್ಯಮಿಗಳು, ಜೊತೆಗೆ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀರಾ. ಮತ್ತು ನಿಮ್ಮ ಕ್ಷೇತ್ರದಲ್ಲಿ, KR ಕ್ಷೇತ್ರದಲ್ಲಿ ಯುವಕರೆಲ್ಲ ಜೊತೆಗೂಡಿ ಯಾವ ರೀತಿ ಕೆಲಸ ಮಾಡ್ತೀರಾ ಸರ್ ಅವ್ರ ಜೊತೆ?
ಸರ್, ಈಗ ಉದ್ಯಮಿ ಅನ್ನೋದು ಸೆಕೆಂಡ್ರಿ. ನಾನು ಚಿಕ್ಕ ವಯಸ್ಸಿಂದನೂ ನಾನು ಒಂದು ಪಕ್ಷಕ್ಕೆ, ನಾನು ಕಾಂಗ್ರೆಸ್ಸಲ್ಲೇ ಇದ್ದವನು. ಅಂದರೆ ಸುಮಾರು ಒಂದು 3-4 ವರ್ಷ ಕಾಂಗ್ರೆಸ್ಸಲ್ಲೇ ಇದ್ದವನು. ಆದರೆ ಈ ಸತಿ ನಾನು ಎಲೆಕ್ಷನ್ ನಿಂತ್ಕೋಬೇಕು ನಾನು ನಿಂತು ನಾನು ವಿನ್ನಾಗಿದ್ದೀನಿ. ಪಕ್ಷಕ್ಕೋಸ್ಕರ ನಾನು ದುಡಿತೀನಿ. ನನ್ನ ಕಾಂಗ್ರೆಸ್ ಪಕ್ಷದ ನಾನು ದುಡಿತೀನಿ. ನಾವು ಕೊನೆ 2 ಬಾರಿ ಬಂದು ಸೋತಿದ್ದೀವಿ. BJP ಸರ್ಕಾರನೇ ಇಲ್ಲಿ KR ಅಸೆಂಬ್ಲಿಲಿ 2 ಸತಿನೂ ವಿನ್ ಆಗಿದ್ದಾರೆ. ಈ ಸತಿ ನಾನು ಅಧ್ಯಕ್ಷನಾಗಿದ್ದಾಗ 2028ರಲ್ಲಿ ನಮ್ಮ KR ಅಸೆಂಬ್ಲಿಲಿ MLA election win ಹಾಕೋ ಬರೋ ಜವಾಬ್ದಾರಿ ನಾನು ತೊಗೊಂಡಿದ್ದೀನಿ. ನಮ್ಮ ಯಾರು ನಿಂತಾರೋ ಅವ್ರಿಗೆ, ಪಕ್ಷದಿಂದ ಯಾರಿಗೆ ಸೀಟ್ ಕೊಡ್ತಾರೋ ಅವ್ರಿಗೆ MLA ಎಲೆಕ್ಷನಲ್ಲಿ ವಿನ್ ಹಾಕೊಂಬರೋ ಜವಾಬ್ದಾರಿ ನಾನು ತೊಗೊಂಡಿದ್ದೀನಿ.
ಈಗ ಪ್ರತಿ ಒಂದು ವಾರ್ಡು ತಮ್ಮ ಇನ್ಚಾರ್ಜಲ್ಲಿರುತ್ತೆ. ಯುವಕರು ಯಾವ ರೀತಿ ನಿಮ್ಗೆ ಸಪೋರ್ಟ್ ಕೊಡ್ತಾರೆ ಸರ್? ಈಗ ಅವರೆಲ್ಲ ಭೇಟಿ ಮಾಡಿದ್ರೆ ಯುವಕರನ್ನ, ಈಗ ನಿಮ್ಗೆ ಗೊತ್ತಿರ್ಬೋದು ಮೂಲಭೂತ ಸೌಕರ್ಯತೆ ಮತ್ತು ಯುವಕರನ್ನೆಲ್ಲ ಎಲ್ಲ ಒಂದು ಕಡೆ ಸೇರಿಸಿ ಒಂದು ನಿರುದ್ಯೋಗ, ಉದ್ಯೋಗ ಸೃಷ್ಟಿ ಮಾಡೋ ಆತನಾರ ತಮಗೆ ಆಲೋಚನೆ ಏನಾದ್ರು ಇದೆಯಾ?
ಈಗ ನಮ್ಮ ಒಂದು ತಿಂಗಳಲ್ಲಿ ನಮ್ಮ ವಾರ್ಡ್ ಅಧ್ಯಕ್ಷಗಳನ್ನ ಸೆಲೆಕ್ಟ್ ಮಾಡ್ಕೋತಾ ಇದೀವಿ ಸರ್. ಇನ್ನೊಂದು ತಿಂಗಳಲ್ಲಿ ಎಲ್ಲರಿಗೂ ಪದವಿನ ಕೊಡ್ತಾ ಇದ್ದೀವಿ. ಕೊಟ್ಟಾದಮೇಲೆ ಫಸ್ಟು ನನಗೆ ಫಸ್ಟ್ ಬಂದಿರೋದು ನನಗೆ ಈ KR ಅಸೆಂಬ್ಲಿಲಿ ಯುವಕರಿಗೆ ಉದ್ಯಮ ಶಿಬಿರ ಮಾಡ್ಕೋತೀವಿ. ಎಲ್ಲ ವಾರ್ಡ್ ಒಂದು ಸಿಂಗಲ್ ವಾರ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದೊಂದು ವಾರ್ಡಲ್ಲೂ 19 ವಾರ್ಡ್ ಬರುತ್ತೆ KR ಅಸೆಂಬ್ಲಿಲಿ. 19 ವಾರ್ಡಲ್ಲೂ ನಾನು ಒಬ್ಬೊಬ್ರಿಗೂ ಒಂದು ವಾರ್ಡ್ ಅಧ್ಯಕ್ಷಗಳಿಗೂ ಫಸ್ಟ್ ಬೂತ್ ಮಟ್ಟದಲ್ಲಿ ಅಧ್ಯಕ್ಷಗಳು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಎಕ್ಸಾಂಪಲ್, ಒಂದು ವಾರ್ಡಲ್ಲಿ 12 ಬೂತ್ ಇರುತ್ತೆ, 16 ಬೂತ್ ಇರುತ್ತೆ, ಅಲ್ಲಿ ಅಧ್ಯಕ್ಷಗಳು ಮಾಡ್ಕೊಳ್ರಪ್ಪ ಅಂತ ಹೇಳ್ತೀನಿ. ಅದಾದಮೇಲೆ ಒಂದೊಂದು ವಾರ್ಡಿಗೆ ಹೋಗ್ಬಿಟ್ಟು ಸುಮಾರು ಒಂದು ಲಿಸ್ಟ್ ಆಫ್ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀವಿ, ಪ್ಲ್ಯಾನ್ಗಳು ಲಿಸ್ಟ್ ಮಾಡ್ಕೊಂಡಿದ್ದೀವಿ.
ಈಗ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಯಾವ ಮಾನದಂಡ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡ್ತೀರಾ ಸರ್?
ಯಾವ ಥರ ಅಂತಂದರೆ, ಆ ಹುಡುಗರು ಫಸ್ಟು ನಮ್ಮ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆಯಾ ಅಂತ ನೋಡ್ತೀನಿ, ಕಾಂಗ್ರೆಸ್ ಬಗ್ಗೆ ಪರಿಚಯ ಇದೆ ನೋಡ್ತೀನಿ, ಅದಾದಮೇಲೆ ಕಾಂಗ್ರೆಸ್ಸಲ್ಲಿ ಓಡಾಡ್ತಿದ್ರ ಅಂತ ನೋಡ್ತೀನಿ. ಮತ್ತು ಅವ್ರಿಗೆ ಹುಡುಗರಿಗೆ ಆಸಕ್ತಿ ಇರಬೇಕು, ಆಸಕ್ತಿಯಿಂದ ಅವ್ರ ಕೆಲಸಕ್ಕೆ ಬರ್ತಾರಾ ಅಂತ ನೋಡಬೇಕು. ಅಂದರೆ ಓದೋದು ಇರುತ್ತೆ, ಅವ್ರು ಕಾಲೇಜಲ್ಲಿ ಇರ್ತಾರೆ, ಅದೆಲ್ಲ ಮುಗಿಸ್ಕೊಂಡು ಅಟ್ಲೀಸ್ಟ್ ನಮ್ಮ ಕಾಂಗ್ರೆಸ್ಸಿಗೆ ಒಂದು 1 ಅವರ್ 2 ಅವರ್ ಪರ್ ಡೇ, ಒಂದು ದಿನಕ್ಕೆ 2 ಅವರ್ ಕೊಡೋಕ್ಕಾಗಲ್ವ ಅಂಥವ್ರನ್ನ ಹುಡುಕಿ ನಾನು ಮಾಡ್ತೇನೆ. ಮತ್ತು ಅವ್ರ ಜೊತೆಗೆ ಆ ಹುಡುಗರು, ಅವ್ರ ಜೊತೆಗೆ ಅವ್ರ ಸ್ನೇಹಿತರೆಲ್ಲ ಅಲ್ಲೇ ಅದೇ ಏರಿಯಾಲಿ ಇರ್ತಾರೆ. ಆ ಸ್ನೇಹಿತರ ಜೊತೆ ತುಂಬ ಚೆನ್ನಾಗಿ ಒಡನಾಟ ಇಟ್ಕೊಂಡವ್ರ ಅಂತ ನೋಡ್ತೀನಿ. ಆಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಅದನ್ನ ನಾವು ನಮ್ಮ ರಾಜ್ಯಾಧ್ಯಕ್ಷ ಕಳಿಸ್ಕೊಡ್ತೀವಿ, ಅವರು ಬಂದು ಅಪ್ರೂವಲ್ ಕೊಡ್ತಾರೆ ಸರ್. ವಾರ್ಡ್ ಅಧ್ಯಕ್ಷ
ಇನ್ನು 3 ವರ್ಷ ಅಧಿಕಾರದಲ್ಲಿ ಏನು ಆಯೋಜನೆ ಹಾಕೊಂಡಿದ್ದೀರಾ?
ಫಸ್ಟು ಈ 6 ತಿಂಗ್ಳಿಗೆ ಹಾಕ್ಕೊಂಡಿದ್ದೀನಿ, 3 ವರ್ಷಕ್ಕೆ ಹಾಕ್ಕೊಂಡಿಲ್ಲ, ತುಂಬ ಒಂದು 6 ತಿಂಗ್ಳಿಗೆ ಹಾಕ್ಕೊಂಡಿದ್ದೀನಿ. 6 ತಿಂಗಳಾದಮೇಲೆ ಈ ನಮ್ಮ ಯುವಕರಿಗೆ ಕೆಟ್ಟ ಅಭ್ಯಾಸ ಒಂದಿದೆ.
ಏನು ಯೋಜನೆ?
ಆ ಕೆಟ್ಟ ಅಭ್ಯಾಸಗಳಲ್ಲಿ ಮೇಜರ್ ಆಗಿರುವಂಥದ್ದು ಡ್ರಗ್ಸ್. ಆ ಡ್ರಗ್ಸ್ನ ನೋ ಡ್ರಗ್ಸ್ ಕ್ಯಾಂಪೇನ್ಸ್ನ ಮಾಡ್ಕೊಬರ್ತೀನಿ. ಹುಡುಗರುಗಳಿಗೆ ವಿಷಯಗಳು ತಿಳಿಸ್ತೀನಿ, ಏನು ಸಮಸ್ಯೆ ಆಗುತ್ತೆ ಡ್ರಗ್ಗಿಂದ, ಏನು ಸಮಸ್ಯೆ ಆಗುತ್ತೆ, ಅವ್ರ ಭವಿಷ್ಯದಲ್ಲಿ ಏನು ಸಮಸ್ಯೆ ಆಗುತ್ತೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ. ಇವತ್ತಿನ ಸಂತೋಷಕ್ಕೋಸ್ಕರ ಡ್ರಗ್ಸ್ ಮಾಡ್ತಾ ಇರ್ತಾರೆ. ಅವರಿಂದ ಫ್ಯೂಚರಲ್ಲಿ ಅವ್ರಿಗೆ ಕೆಲಸ ಆಗೋದೆಲ್ಲ ಸಮಸ್ಯೆ ಆಗತ್ತೆ. ಇಲ್ಲ ನೀವು ಡ್ರಗ್ ಟೆಸ್ಟ್ ಮಾಡ್ತಾ ಇದ್ದಾಗಲೇ ಅವ್ರಿಗೆ ಕೆಲಸಗಳು ಸಿಗಲ್ಲ, ಅದೆಲ್ಲ ಆದಾಗ ಅವ್ರಿಗೆ ಸಮಸ್ಯೆ ಆಗತ್ತೆ ಅಂತ ಗೊತ್ತಿರಲ್ಲ ಪಾಪ. ಯುವಕರಿಗೆ ಕ್ಯಾಂಪೇನ್ ಮಾಡಿ ಡ್ರಗ್ಸ್ನ ಮಾಡಬೇಡಿ ಅನ್ನೋದು ಒಂದು ಸ್ಟಾರ್ಟ್ ಮಾಡ್ತೇನೆ. ಎರಡನೇದಾಗಿ ಯುವಕರಿಗೆ ಯಾರು ಇವಾಗ ಡಿಗ್ರಿ ಹೋಲ್ಡರ್, ಡಿಗ್ರಿ ಮುಗಿಸಿರ್ತಾರೋ ಅವ್ರುಗಳಿಗೆ ಕೆಲಸವನ್ನು ಕೊಡಿಸೋ ಜವಾಬ್ದಾರಿ ತೊಗೊಂಡಿದ್ದೀನಿ. ಸುಮಾರು ನಾನು ಆಲ್ರೆಡಿ ಹೇಳಿದ್ದೀನಿ, ಒಂದು ಮಿನಿಮಮ್ ಅಂದರೆ 300 ಜನಕ್ಕೆ ಕೆಲಸ ಕೊಡಿಸ್ತೀನಿ ಅಂತ ಬೇರೆ ಇದರಲ್ಲೂ ಹೇಳಿದ್ದೀನಿ. ಅದೇ ಥರ 300 ಜನಕ್ಕೆ ಕೆಲಸ ಕೊಡಿಸ್ತೀವಿ, ಈ 6 ತಿಂಗಳಲ್ಲಿ 300 ಜನಕ್ಕೆ ಕೆಲಸ ಕೊಡಿಸೇ ಕೊಡಿಸ್ತೀವಿ ಅಂತ ನಾವು ಹೇಳ್ಕೊತಾ ಇದ್ದೀವಿ. ಮತ್ತು ಒಂದೊಂದು ವಾರ್ಡಲ್ಲೂ ನಾವು ಕಣ್ಣಿನ ಶಿಬಿರ ಮತ್ತು ಹೆಲ್ತ್ ಕ್ಯಾಂಪೇನ್ಗಳನ್ನ ಮಾಡ್ಕೊಬರ್ತೀವಿ. ಹೆಲ್ತ್ ಕ್ಯಾಂಪೇನ್ ಯಾಕೆ ಮಾಡ್ತಾ ಇದೀವಿ ಅಂತಂದರೆ, ಎಲ್ಲರೂ ಹೆಲ್ತ್ ಕ್ಯಾಂಪೇನ್ ಮಾಡ್ತಾರೆ, ಅದಾದಮೇಲೆ ಫಾಲೋ ಅಪ್ ಮಾಡಲ್ಲ. ಇವಾಗ ಜನಗಳಿಗೆ ಏನೋ ಸಮಸ್ಯೆಗಳಿರ್ತವೆ, ಫಾಲೋ ಅಪ್ ಮಾಡಿ ಅವ್ರುಗಳಿಗೆ ನಮ್ಮ ಸಾಹೇಬ್ರಿಂದನೋ ಅವರಿಂದ ನಿಧಿಗಳನ್ನ ತೋರಿಸೋದವರಾಗಲಿ, ಆಪ್ರೇಷನ್ ಮಾಡಿಸೋದರಾಗಲಿ, ನಮ್ಮ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅವ್ರನ್ನೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವ್ರನ್ನ ರೆಡಿ ಮಾಡಿಸೋದಾಗಲಿ, ಅಷ್ಟು ನಾವು ಮಾಡೋ ಜವಾಬ್ದಾರಿ ನಾವು ತೊಗೋತಾ ಇದ್ದೀವಿ. ನಾವು ಅದನ್ನ ಕೆಲಸ ಒಂದು ಸತಿ ಹೋಗಿ ಯೋಜನೆ ಅಂದರೆ ನಮ್ಮ ಹೆಲ್ತ್ ಕ್ಯಾಂಪೇನ್ ಮಾಡಿಬಿಟ್ಟು ಅವ್ರನ್ನ ನಿಮ್ಗೆ ಇದೇ ಸಮಸ್ಯೆ ಇದೆ ಅಂತ ಕೊಟ್ಬಿಟ್ಟು ಬರೋ ಜವಾಬ್ದಾರಿ ತೊಗೋತಲ್ಲ. ಆ ಸಮಸ್ಯೆನ ಎಕ್ಸಾಂಪಲಿಗೆ ಯಾರಿಗೋ ಒಂದು ಹಾರ್ಟ್ ಸಮಸ್ಯೆ ಇದ್ದರೆ ಹಾರ್ಟ್ ಆಪ್ರೇಷನ್ ಮಾಡಿಸೋ ಅವ್ರಿಗೆ ಒಳ್ಳೇದಾಗೋವರೆಗೂ ನಾವು ಮಾಡಿಸಿ ಬರುವಂಥ ಕೆಲಸ ನಾವು ಯುವ ಕಾಂಗ್ರೆಸ್ KRSM ಯುವ ಕಾಂಗ್ರೆಸ್ಸಿಂದ ಮಾಡ್ತೇವೆ ಸರ್.
ಮೊದಲನೇಗೆ ಮೂಲಭೂತ ಸೌಕರ್ಯ ಇರುತ್ತೆ, ಶೌಚಾಲಯ ಆಗಿರ್ಬೋದು, ಮತ್ತು ರಸ್ತೆ ಒಳಚರಂಡಿ, ವಿದ್ಯುತ್, ಅದೆಲ್ಲ ಏನಾದ್ರು ಲಿಸ್ಟ್ ಮಾಡಿದ್ದೀರಾ? ಏನು ಸಮಸ್ಯೆ ಇದೆ ಕೇರ್ ಕ್ಷೇತ್ರದಲ್ಲಿ ಅಂತ?
ಸರ್, ಈಗ ನಾವು ಬಂದು ಕಂಪ್ಲೇಂಟ್ ಹಾಕ್ಬೋದು, ಆದರೆ ಅದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಈಗ ನೀವು ತೊಗೊಳ್ಳಿ, ಈಗ ಚರಂಡಿ ಏನೋ ಸಮಸ್ಯೆ ಆಗಿರುತ್ತೆ ಅಂದ್ಕೊಳ್ಳಿ, ಅದು ಕಾರ್ಪೊರೇಷನ್ನು, ಕಾರ್ಪೊರೇಟ್ರ್ ಇವಾಗ ಇಲ್ಲ, MLAಗಳು ತೊಗೊಂಡಿರ್ತಾರೆ. ನಾವೀಗ ಏನೇ ಮಾಡೋ ನಮ್ಮ ಕೈಯಲ್ಲಿ ನಮ್ಗೆ ಅದಿಲ್ಲ. ಆದರೆ ಅದಕ್ಕೆ
ಆದರೂ ಪಕ್ಷ ನಿಮ್ಮ ಕೈಲಿ, ನಿಮ್ಮ ಪಕ್ಷ ನಿಮ್ಮ ಹತ್ರ ಇದೆಯಲ್ಲ ಸರ್?
ಪಕ್ಷ ನಮ್ಮ ಕೈಯಲ್ಲಿದೆ.
ಹಾಂ.
ಅದಕ್ಕೆ ನಾವೇನು ಮಾಡ್ಬೋದು, ಕಂಪ್ಲೇಂಟ್ ತೊಗೊಂಡೋಗಿ ಕೊಟ್ಟು ಅದನ್ನು ನಮ್ಮ ಸಾಹೇಬ್ರಿಗೆ ಹೇಳಿ ಅಲ್ಲಿಂದ ಮಾಡಿಸ್ಬೋದು. ಈಗ ಚರಂಡಿ ಏನೋ ಸಮಸ್ಯೆ ಇರ್ತದೋ, ಆಲ್ರೆಡಿ ನಾನು ಅದನ್ನ ಮಾಡ್ತಾಯಿದ್ದೀನಿ. ನಮ್ಮ ಕನಕಗಿರಿ.